ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಪೆಂಡಿಂಗ್ ಆಗಿದೆ, ಬಂದಿಲ್ಲ, ಯಾಕೆ, ಅದಕ್ಕೆ ಏನು ಕಾರಣ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಬಂದಿಲ್ಲ ಅಂತ ಹೇಳಿದ್ರೆ ಈ ಒಂದು 6 ಕೆಲಸಗಳನ್ನು ನೀವು ಮಾಡಬೇಕಾಗತ್ತೆ. ಈ ಒಂದು ಕೆಲಸಗಳು ನಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಹೊಸದಾಗಿ ಆ್ಯಡ್ ಆಗಿರುವಂತಹ 6 ರೂಲ್ಸ್ಗಳಾಗಿರುತ್ತೆ. ಆ 6 ರೂಲ್ಸ್ಗಳು ಏನು, ನೀವು ಹೇಗೆ ಮಾಡಬೇಕು ಮತ್ತು ಏನು ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ನೋಡಿ. ಮೊದಲನೇದಾಗಿ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿರಬೇಕು. ಹೌದು, ಈಗ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೇಯ್ನಾಗಿ ಅಕೌಂಟ್ ಇರುತ್ತೆ, ಬ್ಯಾಂಕ್ ಅಕೌಂಟ್. ಅದಕ್ಕೆ ನಾವು ನಮ್ಮ ಆಧಾರ್ ಕಾರ್ಡನ್ನು ಏನಾದರೂ ಅಪ್ಡೇಟ್ ಮಾಡಿಸಿಲ್ಲ ಅಂದರೂ ಕೂಡ ನಮ್ಮ ಅಕೌಂಟಿಗೆ ದುಡ್ಡು ಬರಲ್ಲ ಅನ್ನೋದನ್ನು ನಾನು ಮುಂಚೆ ಈಗ ಮಾಡಿದಂಥ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ದಯವಿಟ್ಟು ಯಾರು ನೋಡಿಲ್ಲ ಅವರು ಹೋಗಿ ಒಂದು ಸರಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲ ಅಂತ ಅಂದರೆ ಏನಾಗುತ್ತೆ ಹೇಳಿ ಅಂದರೆ, ಇದರಿಂದ ಕೆಲವರು ಮುಂಚೆ ಅರ್ಜಿ ಹಾಕಿದರೂ ಕೂಡ ಅವ್ರಿಗೆ ಹಣ ಇಲ್ಲಿವರೆಗೂ ಬಂದಿರಲ್ಲ. ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅನಂತರ ನಿಮ್ಮ ಅಕೌಂಟ್ ಕೂಡ ಸರಿ ಹೋಗಿ ಗೃಹಲಕ್ಷ್ಮಿ ಯೋಜನೆಯ 2000 ಹಣವು ಪ್ರತಿ ತಿಂಗಳು ನೆಕ್ಸ್ಟ್ ನಿಮಗೆ ಬರ್ತಾ ಹೋಗುತ್ತೆ. ಈ ಒಂದು ಯೋಜನೆಯ ಅಡಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಮುಖ್ಯವಾದಂಥ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಎರಡನೆಯದಾಗಿ eKYC. ಈ eKYC ಅನ್ನೋದು ನಿಮಗೆ ಗೊತ್ತಿರಲೇಬೇಕು. ಈ eKYCಯಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಹೇಗೆ ಮಾಡ್ಬೋದು ಅನ್ನೋದು ನೋಡೋಣ. ಈ eKYCಯನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ನೀವು ಮಾಡಿಸದೇ ಇದ್ದರೂ ಕೂಡ ನಿಮ್ಮ ಅಕೌಂಟ್ಗೆ ದುಡ್ಡು ಬರೋದಿಲ್ಲ, ಹಾಗೂ ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೂ ಕೂಡ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಬರೋಲ್ಲ. ಮತ್ತು ಈ eKYCಯಿಂದ ಬ್ಯಾಂಕ್ ಖಾತೆಗೆ ಹೇಗೆ ಮಾಡಿಸೋದು ಈ eKYCಯನ್ನು ಅಂತ ಹೇಳಿದ್ರೆ ನೋಡೋಣ ಬನ್ನಿ. ನೀವು ನಿಮ್ಮ ಖಾತೆಗೆ ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಈ KYCಯನ್ನು ಮಾಡಿಸ್ಬೇಕು ಅಂತಂದರೆ ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಬೇಕು, ಹಾಗೆ ಅಪ್ಡೇಟ್ ಮಾಡಿಸ್ಬೇಕು. ಮತ್ತು ಅನಂತರ ನಿಮ್ಮ ಬ್ಯಾಂಕಿಗೆ ಹೋಗಿ NPCI mapping ಅನ್ನೋ ಒಂದು ಇದರಿಂದ ನಿಮ್ಮ ಆಧಾರ್ ಕಾರ್ಡ್ನ ಮೂಲಕ ಹಣ ಬರುವ ವ್ಯವಸ್ಥೆಯನ್ನು ನೀವು ಆನ್ ಮಾಡಿಸ್ಬೇಕಾಗುತ್ತೆ. ಅನಂತರ BPL card, ration card. Ration ಕಾರ್ಡಿಂದ ಏನು ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ನೀವು ಯೋಚನೆ ಮಾಡ್ಬೋದು. ಇದು ಖಂಡಿತವಾಗ್ಲೂ ಸಂಬಂಧ ಇದೆ. ಹೇಗೆ ರೇಷನ್ ಕಾರ್ಡಲ್ಲಿ ಯಜಮಾನಿಯಾಗಿ ಕುಟುಂಬದ ಸದಸ್ಯರು ಇರ್ತಾರೋ ಹಾಗೆಯೇ ಈ ರೇಷನ್ ಕಾರ್ಡಲ್ಲಿ ನೀವು eKYCಯನ್ನು ಮಾಡಿಸಿಲ್ಲ ಅಂದರೂ ಕೂಡ ಹಣ ಬರಲ್ಲ. ಆಗ ನೀವು ಪ್ರತಿಯೊಬ್ಬರ ಒಂದು ಕುಟುಂಬದ ಸದಸ್ಯರ ಎಲ್ಲರದ್ದು ನೀವು KYCಯನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿರಬೇಕಾಗುತ್ತೆ. ಮತ್ತು ರೇಷನ್ ಕಾರ್ಡ್ಗೂ ಕೂಡ ನೀವು ಈ KYCಯನ್ನು ಮಾಡಿಸಿರಬೇಕು. ಕಾರಣ ಇದಕ್ಕದಕ್ಕೆ ಏನು ಸಂಬಂಧ ಇರ್ಬೋದು ಅಂತ ನೀವು ಅನ್ಕೋತೀರಾ? ಅಕಸ್ಮಾತ್ ನೀವೇನಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬರಿಂದ ನೀವು ರೇಷನ್ ಕಾರ್ಡಲ್ಲಿ ಅಕ್ಕಿ ತಗೋತಾ ಇದ್ದೀರಾ, ದವಸ ಧಾನ್ಯ ತಗೋತಾ ಇದ್ದೀರಾ ಅಂದರೆ ದಯವಿಟ್ಟು ಇದನ್ನ ಮಾಡಿಸ್ಲೇಬೇಕಾಗುತ್ತೆ. ಅದರಿಂದ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಅನಂತರ ನೀವು ದುಡ್ಡನ್ನು ಬರೋ ಥರ ಮಾಡ್ಕೋಬಹುದು. ಮೂರನೇದಾಗಿ ಹೇಳೋದಾದರೆ ತೆರಿಗೆ, ಟ್ಯಾಕ್ಸ್. ಈ ಟ್ಯಾಕ್ಸ್ ಪಾವತಿ ಅಂದರೆ ಏನು? ಈ ತೆರಿಗೆ ಪಾವತಿ ಮಾಡುವಂಥ ಕುಟುಂಬದಲ್ಲಿ ನೀವೇನಾದರೂ ಇದ್ರಿ ಅಂತ ಆದರೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ. ಈಗ ನಾವು ತೆರಿಗೆ ಪಾವತಿ ಮಾಡುವಂಥ ಕುಟುಂಬದಲ್ಲಿ ಇದ್ದೀವಿ ಅಂತ ನಿಮಗೆ ಗೊತ್ತಾಗಿಲ್ಲ, ಹೇಗೆ ತಿಳ್ಕೊಳ್ಳೋದು ಅನ್ನೋದಾದರೆ ದಯವಿಟ್ಟು ನೀವು ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಇಲ್ಲಿ ವಿಚಾರಿಸಿದ್ರೆ ನೀವು ತೆರಿಗೆ ಪಾವತಿ ಮಾಡ್ತಾ ಇದ್ದೀರೋ ಇಲ್ವೋ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ವೇಳೆ ನೀವು ತೆರಿಗೆ ಪಾವತಿದಾರರಾಗಿದ್ದರೆ ನಿಮಗೆ ಆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಒಂದು ವೇಳೆ ನೀವು ತೆರಿಗೆ ಪಾವತಿ ಮಾಡಿಲ್ಲ ಅಂದ್ರೂ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ಅನ್ನೋದಾದರೆ ದಯವಿಟ್ಟು ನೀವು ಹೋಗಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ವಿಚಾರಿಸಿ, ನಾವು ತೆರಿಗೆ ಪಾವತಿಯನ್ನು ಮಾಡ್ತಾ ಇಲ್ಲ ಅಂದ್ರೂ ನಮಗೆ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಅಂತ ಹೇಳಿದ್ರೆ ಅವರು ಮುಂದೆ ನಿಮ್ಮ ಒಂದು ಅಕೌಂಟಲ್ಲಿ ಇರುವಂಥ ಪ್ರಾಬ್ಲಮ್ಸ್ನ ಚೆಕ್ ಮಾಡಿ ನೆಕ್ಸ್ಟು ಏನು ಮಾಡಬೇಕು ಅಂತ ನಿಮಗೆ ಹೇಳಿ ನಿಮ್ಮ ಒಂದು ಅಕೌಂಟನ್ನು ಸರಿ ಮಾಡಿಕೊಟ್ಟು ನಿಮಗೆ ಹಣ ಬರೋ ಥರ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬಹುದು. ನಾಲ್ಕನೇದಾಗಿ BPL ಕಾರ್ಡಲ್ಲಿ ಮೇಯ್ನಾಗಿ ಹೆಸರು ನೋಂದಣಿಯಾಗಿರಬೇಕು, ಹೆಸರು ಹೊಂದಾಣಿಕೆ ಆಗಬೇಕು ಮೇಯ್ನಾಗಿ. ಈಗ KYCಯಲ್ಲಿ ನಾವು ಹೇಗೆ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸಿರ್ತೀವೋ ಅದೇ ಥರ ರೇಷನ್ ಕಾರ್ಡಲ್ಲಿ ಯಜಮಾನಿ ಹೆಸರು ಕೂಡ ಇರಲೇಬೇಕಾಗುತ್ತೆ. ಈಗ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕಿದಂಥ ಮಹಿಳೆಯರಲ್ಲಿ ಈ KYC, ration card ಮತ್ತು ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್ಗಳಲ್ಲಿ ಒಂದೇ ಹೆಸರು ಇರಬೇಕಾಗುತ್ತೆ. ಅಕಸ್ಮಾತ್ ನೀವು ಒಂದರಲ್ಲೂ ಸರಿಯಾಗಿ ಕೊಡ್ದೇ ತಪ್ಪಾಗಿದ್ರೇ ಈ KYCಯಲ್ಲಿ ಚೆಕ್ ಮಾಡಿದಂಥ ಸಮಯದಲ್ಲಿ ನೀವು ಕೊಟ್ಟಿದ್ದಂತಹ ಒಂದು ಹೆಸರಿನ ಹೊಂದಾಣಿಕೆ ಆಗಿಲ್ಲ ಅಂದರೂ ಕೂಡ ಆವಾಗ ನಿಮಗೆ ದುಡ್ಡು ಬರದೇ ಇರುವಂಥ ಚಾನ್ಸಸ್ ಇದೆ. Last but not least, it's a very important, please ಎಲ್ಲರೂ ನೋಡ್ಕೊಳ್ಳಿ. ಏನಂತ ಹೇಳಿದ್ರೆ ಕುಟುಂಬದ ಮುಖ್ಯಸ್ಥರು ಏನಿದು ಅಂತ ಹೇಳಿದ್ರೆ, ಈಗ ನೀವು ಕುಟುಂಬದ ಮುಖ್ಯಸ್ಥರಾಗಿದ್ದು ಅಲ್ಲಿ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಅಕಸ್ಮಾತ್ ಅವರು ನಿಧನ ಹೊಂದ್ಬಿಟ್ಟಿದ್ದಾರೆ ಅಂದರೂ ಕೂಡ, ಅವಾಗಲ್ಲಿ ನಿಮಗೆ ಬದಲಾವಣೆ ಆಗಿಲ್ಲ ಅಂದರೂ ಕೂಡ ಒಂದು ಹಣ ಬರದೇ ಇರೋಂಥ ಪ್ರಾಬ್ಲಮ್ಸ್ ಆಗುತ್ತೆ. ದಯವಿಟ್ಟು ಈ ಒಂದು ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಕೋಬೇಕು ಅಂತಂದರೆ ನೀವು ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಎಲ್ಲ ವಿಚಾರಿಸಿ ಅನಂತರ ನೀವು ಹಣ ಬರೋ ಥರ ಮಾಡ್ಕೊಳ್ಳಿ. ಅಕಸ್ಮಾತ್ ಇದು ಎಲ್ಲ ಮಾಡಿನೂ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂತಂದರೆ ನೀವು ಆ ತಕ್ಷಣವೇ ಹಳೆ ಒಂದು ಅಕೌಂಟನ್ನು ಕ್ಲೋಸ್ ಮಾಡಿಸಿ ಹೊಸ್ದಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ಮುಗಿಸ್ತೀನಿ. ಕೊನೆಯದಾಗಿ ಹೇಳೋದೇನೆಂದರೆ, ಈ ಎಲ್ಲ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ನಿಮಗೆ ಮಾಡಿನೂ ನಿಮಗೆ ಹಣ ಬರ್ತಿಲ್ಲ ಅಂತ ಹೇಳಿದ್ರೆ, ಅದೇ ಹೇಳ್ದಾಗೆ ಪೋಸ್ಟ್ ಆಫೀಸಲ್ಲಿ ಚೆಕ್ ಮಾಡಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching. See you again. Bye.